ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ನಿಮ್ಮ ಪ್ರೀತಿಯ ಯೋಗಾನಂದ ಮಾಡುವ ನಮಸ್ಕಾರಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರು ಸಾಕ್ಷಾತ್ ಗುರು ತಸ್ಮೈ ಶ್ರೀ ಗುರುವೇ ನಮಃ. ಓಂ ರಾಘವೇಂದ್ರಾಯ ನಮಃ. ಓಂ ಆಂಜನೇಯಾಯ ನಮಃ. ಓಂ ಯೋಗ ನರಸಿಂಹಾಯ ನಮಃ. ಓಂ ಆದಿಶಕ್ತಿಯೇ ನಮಃ. ಓಂ ಪ್ರತ್ಯಂಗ್ರಾದೇವೇ ನಮಃ. ಓಂ ಮಹಾಕಾಳಕಾದೇವೇ ನಮಃ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದುಕೊಳ್ಳುತ್ತೇನೆ. ಹಾಗೆ ನಾವು ಸಹ ಭಗವಂತನ ಆಶೀರ್ವಾದದಿಂದ ಹಾಗೆ ನಿಮ್ಮ ಆಶೀರ್ವಾದದಿಂದ ಸೂಪರಾಗಿ ಚೆನ್ನಾಗಿ ಇದ್ದೀನಿ. ಇವತ್ತಿನ ವಿಚಾರ ಏನಪ್ಪ ಅಂತ ನಿಮಗೆ ಎಲ್ಲರಿಗೂ ಕುತೂಹಲ ಇದೆ. ಅದಕ್ಕಿಂತ ಮುಂಚಿತವಾಗಿ ತಮ್ಮಲ್ಲಿ ಒಂದು ಮನವಿ ಮಾಡಿಕೊಳ್ಳುತ್ತೀನಿ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಸಪೋರ್ಟ್, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಹಾಗೆ ನನ್ನ ಮೇಲೆ ಸಂಪೂರ್ಣವಾಗಿ ಇರಲಿ. ಹಾಗೆ ಎಲ್ಲರಿಗೂ ಆಯಾ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡುತ್ತೇನೆ. ಇವತ್ತಿನ ವಿಚಾರ, ಮನೆಯಲ್ಲಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅಂತ ಒಂದು ವಿಚಾರ. ಇದೇ ವಿಚಾರ ಏನಕ್ಕಪ್ಪ ತೆಗೆದುಕೊಂಡೆ ಅಂದ ಆದ ಕ್ವಶನ್ ಆದರೆ, ಕೆಲವೊಂದು ಪರಿಸ್ಥಿತಿ, ಕೆಲವೊಂದು ಸಮಯದಲ್ಲಿ, ಕೆಲವೊಂದು ಕಡೆಯಲ್ಲಿ ಮಕ್ಕಳನ್ನ ಜೀವನ ನೋಡ್ತಾ ಇದ್ದರೆ ಮನಸ್ಸಿಗೆ ತುಂಬ ನೋವು, ಕಷ್ಟ ಬರ್ತದೆ. ಏನಕ್ಕಪ್ಪ ಅಂದರೆ, ವಿದ್ಯಾಭ್ಯಾಸ ಮಾಡುವ ವಯಸ್ಸಿನಲ್ಲಿ ದುಡಿಯೋಕ್ಕೆ ಹೊರಟೋಗೋದು, ಹಾಗೆ ವಿದ್ಯಾಭ್ಯಾಸನೇ ಸರಿಯಾಗಿ ಮಾಡ್ತಾ ಇರೋದಿಲ್ಲ. ಸಂಘದ ಸಹವಾಸ, ಹುಡುಗರ ಸಹವಾಸ ಮಾಡುವುದು, ಪ್ರತಿ ಒಂದು ಅಭ್ಯಾಸವನ್ನು ಬೇರೆ ಬೇರೆ ರೀತಿಯಲ್ಲಿ ಇಟ್ಕೊಂಡಿರುತ್ತಾರೆ ಮಕ್ಕಳು. ಆದ್ದರಿಂದ ಆ ಅಭ್ಯಾಸದಿಂದ ಮಕ್ಕಳನ್ನ ಜೀವನ ತುಂಬ ಕೆಟ್ಟು ಹೋಗ್ತದೆ, ಹಾಳಾಗೋಗ್ತದೆ. ಏನಪ್ಪ ಅಂದರೆ, ತಂದೆ ತಾಯಿ ಮನೆಯಲ್ಲಿ ಒಳ್ಳೆ ಮಾತಾಡಿ ಅವ್ರ ಮುಂದೆ ಆಚಾರ ಬಗ್ಗೆ ತಿಳಿಸ್ಕೊಡಿ. ದೊಡ್ಡವರು, ಗುರುಗಳು, ಹಿರಿಯ ದೇವರಿಗೆ, ಬ್ರಾಹ್ಮಣರಿಗೆ ಇವು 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 ಗೌರವ ಕೊಡುವುದರ ಬಗ್ಗೆ ಮಾತಾಡಿ ತಿಳಿಸ್ಕೊಡಿ. ವಿಚಾರ ಸಂಪ್ರದಾಯ ಪ್ರಕಾರವಾಗಿ ಹೇಗೆ ಇರಬೇಕು, ಹೇಗೆ ಪೂಜೆ ಪುನಸ್ಕಾರ, ಶ್ಲೋಕ, ಆಧ್ಯಾತ್ಮಿಕವಾದ ವಿಚಾರದಲ್ಲಿ ಬಗ್ಗೆ ಮಾತಾಡಿ ತಿಳಿಸ್ಕೊಡಿ. ಒಳ್ಳೆಯ ಜೀವನ ಬಗ್ಗೆ ಅವರಿಗೆ ಮುಂದೆ ತಿಳಿಸ್ಕೊಡಿ. ಹಾಗೆಯೇ ಅವ್ರನ್ನ ಮುಂದೆ ದಯವಿಟ್ಟು ನಿಮಗೆ ನಿಮ್ಮ ಪಾದ ಮುಟ್ಟಿ ಕೇಳ್ಕೊಳ್ತೀನಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಮೊಬೈಲು, TV ಇವೆರಡೂನ ದೂರ ಇಡಿ ಮಕ್ಕಳಿಂದ. ಏನಾಗ್ತದೆ ಅಂತ ತಮಗೆ ಎಲ್ಲರಿಗೂ ಗೊತ್ತಿದೆ, ಗೊತ್ತಿರೋಂತಹ ವಿಚಾರನೇ. ದಯವಿಟ್ಟು ಮಕ್ಕಳ ಮುಂದೆ ನಿಮ್ಮ ಕಷ್ಟಗಳು, ನಿಮ್ಮ ನೋವುಗಳು, ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಒಳ್ಳೆಯ ಸ್ನೇಹಿತರನ್ನ ಜೊತೆಯಲ್ಲಿ ಸೇರಿಸಿ, ಒಳ್ಳೆಯ ವ್ಯಕ್ತಿ ಜೊತೆಯಲ್ಲಿ ಸೇರಿಸಿ. ಅವ್ರಿಗೆ ಒಳ್ಳೆಯ ವಿಚಾರ ತಿಳ್ಕೊತಾರೆ, ಒಳ್ಳೆಯ ಆಚಾರ ತಿಳ್ಕೊತಾರೆ, ಒಳ್ಳೆಯ ಜ್ಞಾನ ಬರ್ತದೆ. ಇದನ್ನು ಪ್ರತಿಯೊಬ್ಬರು ತಂದೆ ತಾಯಿ ಮಾಡಿಕೊಂಡು ಬಂದರೆ ಹೆಣ್ಣಾಗಲಿ ಗಂಡಾಗಲಿ ಮಕ್ಕಳ ಜೀವನ ಅಭಿವೃದ್ಧಿವಾಗಿ ಸಂತೋಷವಾಗಿ ಬದುಕ್ತಾರೆ. ಅವ್ರ ಜೀವನ ತುಂಬ ಚೆನ್ನಾಗಿರುತ್ತದೆ. ಇವತ್ತಿನ ಕಲಿಯುಗದಲ್ಲಿ ಮಕ್ಕಳು ಮಾಡಬಾರ್ದೆಲ್ಲ ಮಾಡ್ತಾಯಿದ್ದಾರೆ, ಕಲಿಬಾರ್ದೆಲ್ಲ ಕಲಿತಾ ಇದ್ದಾರೆ. ಅವರ ಜೀವನನೇ ಅವರೇ ಕೈಯಿಂದನೇ ಹಾಳು ಮಾಡ್ಕೋತಾ ಇದ್ದಾರೆ. ಆ ಥರ ಮಕ್ಕಳನ್ನ ನೋಡಿದ್ರೆ ನಿಮಗೂ ಸಹ ನೋವು ಆಗಲ್ವಾ? ಒಂದು ಕ್ಷಣ, ಒಂದು ನಿಮಿಷ, ಒಂದು ಸೆಕೆಂಡು ಯೋಚನೆ ಮಾಡಿ. ನಿಮ್ಮ ಟೈಮು ಅಭಾವ ಕಡಿಮೆ ಇರ್ಬೋದು, ಆದರೆ ಮಕ್ಕಳ ಮೇಲೆ ದಯವಿಟ್ಟು ಕಾಳಜಿ ಕೊಡಿ. ಅದನ್ನು ಆ ರೀತೀಲಿ ಕೊಟ್ಟು ನೋಡಿ ಬೆಳೆಸಿ. ನಿಮ್ಮ ಖುಷಿ, ನಿಮ್ಮ ಸಂತೋಷಕ್ಕೆ ಎಷ್ಟು ಆನಂದ ಸಿಗುತ್ತದೆ ಅಲ್ವಾ? ಇಷ್ಟನ್ನು ಹೇಳುತ್ತಾ ಈ ವಿಡಿಯೋ ತಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ಸದಾಕಾಲ ನಮ್ಮ ಚಾನಲ್ ಮೇಲೆ ಹಾಗೂ ನನ್ನ ಮೇಲೆ ಇರಲಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರ ತೆಗೆದುಕೊಂಡು ತಮ್ಮ ಮುಂದೆ ಬರುತ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಯೋಗಾನಂದ ಮಾಡುವ ಶ್ಲೋಕ ಸರ್ವಜನೋ ಸುಖಿನೋ ಭವಂತು.